ಅವ ನಾಳೆ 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 ಅಂತ ಚಾಲು ಹಿಡಿಸ್ಯಾನ. ಅವನವನ ಕಾಳು ಪೊಲೀಸ್ ಲಗ್ನ ಆಗ್ಬೇಕಾದ್ರೆ ಅಳ್ಕೊಂತ ಅವ ಕುಂತಾನ. ಏನು ಮಾಡ್ಲಿ ನಾನ್ರ?
ಬದಾಮಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ. ಬದಾಮಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ. ನೀ ನಾಚ ಬ್ಯಾಡ ನಾರಿ, ನಾ ಅದನ್ನ ಹದ್ರ್ಯಾಳ ಹೋರಿ. ನೀ ನಾಚ ಬ್ಯಾಡ ನಾರಿ, ನಾ ಅದನ್ನ ಹದ್ರ್ಯಾಳ ಹೋರಿ.
ಕಲ್ಲಿನ ಮ್ಯಾಗ ಕಲ್ಲಿಟ್ಟ ಜಜ್ಜಿದ ಗೆಳೆಯ ನುಚ್ಚಾದ ಒಂದು ಮನಸ. ಕಲ್ಲಿನ ಮ್ಯಾಗ ಕಲ್ಲಿಟ್ಟ ಜಜ್ಜಿದ ಗೆಳೆಯ ನುಚ್ಚಾದ ಒಂದು ಮನಸ. ಏನೇನ ಕಟ್ಟಿಕೊಂಡ ಕುಂತಿದ್ದ ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಅಗಸ್ಯಾಗ ಕಾಲ ಇಟ್ಟ, ಅನಿ ಮ್ಯಾಗ ಕುಂಕುಮ ಬಟ್ಟ, ಊರ ಮುಂದಿನ ಜಾಗ ನನ್ನ ತೋಟ. ಬರ್ತಿದಿ ಬರ್ತಿದಿ ನಸುಕಿನ್ಯಾಗ ನೀ ಮೆವ್ವಿಗೆ ಬರ್ತಿದಿ.
ಸಂತಿಗೆ ಬಂದಾಗ ಬೆಟ್ಟ್ಯಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟ್ಯಾಗೋ ನನ್ನ ಗೆಳೆಯ, ನೀರು ತರಿಸಿದಿ ಕಣ್ಣಾಗ ನನ್ನ ಗೆಳೆಯ, ನೀರು ತರಿಸಿದಿ ಕಣ್ಣಾಗ.
ಬೆಳ್ಳಿ ಚುಕ್ಕಿ ಹದ್ರ್ಯಾಳ ಜಾತ್ರೆಗೆ ಬಾ, ಬೆಳ್ಳಿ ಚುಕ್ಕಿ ಹದ್ರ್ಯಾಳ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದ ಲಕ್ಕೈತಿ ಬಾ, ಗಂಡು ಮೆಟ್ಟಿದ ಹದ್ರ್ಯಾಳ ಊರ ನಂದೈತಿ ಬಾ.
ಓನಲ್ಲ ನೀನಲ್ಲ ಕರಿಮನಿ ಮಾಲೀಕ ನೀನಲ್ಲ, ಕರಿಮನಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಕೊಗಟನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರ್ತನ ನಡಿಯ ದೋಸ್ತನ ಗಾಡಿ ತಗೊಂಡ, ನಾ ಪ್ರೀತಿಲೆ ಕೊಡಿಸಿದ ಹೂವ ಉಟ್ಕೊಂಡ, ಹಿಂಡ ಮಂದ್ಯಾಗ ಎದ್ದ ಕಾಣಂಗ ಹೂವ ಮುಡ್ಕೊಂಡ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚ ಮದರಂಗಿ ಹಚ್ಕೊಂಡ. ನೂರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ.
ಗಡ್ಬಡ್ಸಿ ನಾನ ನೀರಿಗೆ ಹೊಂಟ್ರ, ಗಡ್ಬಡ್ಸಿ ನಾನ ನೀರಿಗೆ ಹೊಂಟ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ. ಕಮಾವು ಜೈಲ ಉಸಿರ ಜೈಲ, ಕಮಾವು ಜೈಲ ಉಸಿರ ಜೈಲ, ಮಗದೈ ರಿಕ್ಷಾ ಒಟ್ಟು ಪಟ್ಟು ಬಗದೈರಿ ಚಾವಲ ಬಗದೈರಿ ಚಾವಲ ಒಟ್ಟು ಪಟ್ಟು ಬಗದೈರಿ ಚಾವಲ.
ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ತಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ನ. ಲವ್ವರ್ ಸತ್ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕೊತ್ತ ಕುಡಿತಿದ್ನ. ಲವ್ವರ್ ಸತ್ತಾಳಂತ ಅದ ಗುಂಗಿನ್ಯಾಗ ಸಿಕ್ಕಂಗ ಕೊತ್ತ ಕುಡಿತಿದ್ನ.
ನಿನ್ನ ನೆನಪು ನನ್ನೊಳಗ ಕಾಂಡತೈತಿ ದಿನ ಬೆಳಗ, ನಿನ್ನ ನೆನಪು ನನ್ನೊಳಗ ಕಾಂಡತೈತಿ ದಿನ ಬೆಳಗ, ಹಸಿವು ನಿದ್ದಿ ನೀರಡಿಗಿಲ್ಲ ನೀ ಬರತಿ ಯಾವಾಗ.
ಕೆಂಪನ ಗಲ್ಲದ ಪೂರಿ ಹೊಳ್ಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ. ನನ್ನಳುವು ಅಳಿತಿ ನಿನಗೆ ಸಿಗುವಲ್ದ ಬಂಗಾರಿ, ನಿನ್ನ ಬುಗುರಿ ಮಾಪ್ ಮಾಡ್ಕೊಂಡ ಅದಕ್ಕೆ ಜವಳಿ ಹೊಳೆ ಹೊಸದ ನಿನ್ನ ಅದಕ್ಕೆ ಸರಿಯಾಗಿ ಮಾಪಿಗೆ ನಾ ಇಡ್ತೇನೆ.
ಅಯ್ಯೋ ನಿನ್ನ ಮಾಪ ನಿನ್ನ ಮಾಪಗಿಟ್ರ ಬರ್ ಬುಗುರಿ ತಿರ್ಗಂಗಿಲ್ಲಪ್ಪ, ಒಟ್ಟ ಗಾವನ ಆಗುದಿಲ್ಲ, ಸೌಂಡು ಬರುದಿಲ್ಲ ನಿನ್ನ ಮಾಪ.
ಅಲ್ಲ ಇಲ್ಲ ಇಲ್ಲ, ಅದ ನನ್ನ ಕಡೆನ ತಪ್ಪಾಗೈತೆ. ಈ ಸಲ ಚಂದಂಗ ಮಳಿ ಮಸದ್ ಇಟ್ಟೀನಿ, ಜಾಳಿಗೆ ಸುತ್ತಿ ಎತ್ತಿ ನೆಲಕ್ಕೆ ಒಗನ್ಯಾರ ಗುಯ್ಯನಂಗ ಆಡ್ತೈತಿ ಈ ಸಲಕ್ಕ.
ಏನು ಮಾಡ್ತಿದಿ? ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ನಾಡ್ದ ಮಾಡ್ತೀನಿ, ಬರೀ ಇದ ಅನ್ನೋದಾತೀನಿ ಅಂದ ಅದೇನ ಅಂತಾರಲ್ಲ, ಮಾತು ಮನಿ ಕಣ್ಣಿಲ್ಲ ತೂತ್ಕೊಳ ನೀರ್ ಕಣ್ಣಿಲ್ಲ, ಹಂಗ ಆತನೇನ ಬಾಳೆ.
ಏ ಚಿನ್ನು, ಹಂಗ ಅನ್ಬೇಡ. ಈ ಕಾಂತೇಶಿಗೆ ನಿನ್ನ ಸಲುವಾಗಿ ಮದ್ವೆ ಆಗೋ ಸಲುವಾಗಿ ತಲೆ ಕೆಟ್ಟ ಸೆರೆ ಕುಡ್ದಾಡ್ಯಾಡಿನಿ. ನಿನಗ ಬಂಗಾರದ ದಾಗಿನ ಮಾಡಿಸಿಟ್ಟೀನಿ, ಕೊಳ್ಳಾಗ ಚೈನಾ ತಂದಿಟ್ಟೀನಿ, ಕಾಲಾಗ ಒಂದು ಚೈನಾ ತಂದಿಟ್ಟೀನಿ, ನಿನ್ನ ನಡಕೊಂದು ಬೆ ನಡ ಬೆಳ್ಳಿ ನಡಪಟ ಮಾಡಿಸಿಟ್ಟೀನಿ.
ಹಾ
ಪಟ್ನ ಹ್ಞೂ ಅಂದ್ರ ನನ್ನ ಕೈ ನನ್ನ ಕೈಯಾಗ ಕೈ ಹಿಡದ ಹ್ಞೂ ಅನ್ನ ನಾ ಲಗ್ನ ಆಗೇ ಬಿಡೋಣ.
ಹಂಗಾರ ಮತ್ತೆ ಇದ ಹೊರಪಡೆ ಒಂದ್ ಗಿಚ್ಚ ಗಿರಿ ಎಣ್ಸುನ.
ಹೋಗಿ ಹಂಗಾರ ಒಂದ.
ತಿಕ್ಕಿ ತಿಕ್ಕಿ ಹಿಡಸಾಕಂತ ಚಿಕ್ಕಿ ಬಳಿಯ ತಂದನೆ ನಾನ, ಒತ್ತಿ ಒತ್ತಿ ಎರಸಾಕಂತ ಸುತ್ತ ಉಂಗುರ ತಂದನೆ ನಾನ. ಲೇ ಬಾಳ ಚಂದ ಹೆಣ್ಣ ಬಾದಾಮಿ ಸುಂದರಿ ನೀನ, ಲೇ ಕಾಡಿಗೆ ಕಲ್ಲಿನ ಹೆಣ್ಣ ಲಿನ ಮ್ಯಾಲ ಲೋಕದ ಕನ್ನ. ಬಳಿಯ ತಂದನೆ ನಾನ, ಒತ್ತು ಒತ್ತಿ ಎರಸಾಕಂತ ಸುತ್ತ ಉಂಗುರ ತಂದನೆ.
ನಾನ ನೀ ಬಾಳ ಚಂದ ಎಲ್ಲ ಬಾದಾಮಿ ಸದರಿ ನೀನ ನೀ ಕಾಡಿಗೆ ಕಲ್ಲಿನ ಹೆಲ್ಲ ನಿನ್ನ ಮ್ಯಾಲ ಲೋಕದ ಕಲ್ಲ ತಿಕ್ಕಿ ತಿಕ್ಕಿ ಇಡಸಾಕಂತ ಚುಕ್ಕಿ ಬಳಿಯ ತಂದನೆ ನಾನ. ಗೋಕಾಕ ತಾಲೂಕತನ ಹುಡುಕಾಡಿ ಹೋಗಲಿಲ್ಲ, ರಾಯಬಾಗ ತಾಲೂಕತನ ಹುಡುಕಾಡಿ ಹೋಗಲಿಲ್ಲ, ಬೆಳಗಾಮ ಪ್ಯಾಟೆಗೆ ಹೋಗಿ ನಿನಗ ಬೋವ ಚಲ್ದಲಿ ಲಾಲ ಎಲ್ಲಕ್ಕ ಚೆಲುವೆ ಇಲ್ಲ ನೀ ಬಾಳ ಹಕಮಲಿ ಹೆನ್ನ ತಿಕ್ಕಿ ತಿಕ್ಕಿ ಎಡೆ ಸಾಕಂತ ತಿಕ್ಕಿ ಬಳಿಯ ತಂದನೆ ನಾನ ಬತ್ತಿ ಬತ್ತಿ ಎರೆ ಸಾಕಂತ ಗುರು ತಂದನೆ ನಾನ ನೀ ಬಾಳ ಚಂದ ಎಲ್ಲ ಬಾದಾಮಿ ಸದರಿ ನೀನ ನೀ ಕಾಡಿಗೆ ಕಲ್ಲಿನ ಎಲ್ಲ ನಿನ್ನ ಮ್ಯಾಲ ಲೋಕದ ಕಲ್ಲ ಲಲಲಾ ಲಲಲಾ ಲಲಲಾಲ ಲಲಲಾ ಲಲಾ ಲಲಲಾಲ ಲಲಲಾ ಲಲಲಾ ಲಲಲಾಲ ಲಲಲಾ ಲಲಾ ಲಲಲಾಲ.
ವಾರೇ ವಾ, ಮುಂಗಾರು ಮಳೆ ಸುರಿದಂಗ ಆತ ಈ ನಿನ್ ಹಾಡಿನ ಪದ ಕೇಳಿ. ಕಾಂತ, ನಿನ್ ಡ್ಯೂಟಿ ರೋಟಿ ಗೇಟಿ ಗೇಟ್ ಹಾಕಿ ಇಲ್ಯಾಕೆ ಬಂದಿಲ್ಲ ಏ ಮಗನ?
ಲೇ ಹುಚ್ಚಿ, ಮದ್ವೆ ಆಗು ಹುಡುಗ ಇಲ್ಲಿ ಆ, ಲಗ್ನ ಆಗಾಕ್ ಬಂದ್ರೆ ಇಲ್ಲಿ ಯಾಕೆ ಬಂದಿ ಅಂತೆಲ್ಲ. ಈಗಿನ ಕಟ್ಕೊಳ್ಳು ಗಂಡ ನಾನಾದಿನಿ.
ಏ ಏನ್ ಮಾಡ್ಲಿ, ನಿಮ್ಮನ್ನಿಬ್ಬರು ನನ್ನ ಹೊಟ್ಟೆ ಉರಿಯಾಕತ್ತೈತಿ ಈಗ. ನಾ ಏಳು ಲಗ್ನ ಆಗಿ ಇವತ್ತ ಸ- ಇವತ್ತು ತಾಳಿ ಕಟ್ಟಿ ಹತ್ತು ಮಕ್ಳು, ಇವತ್ತು ತಾಳಿ ಕಟ್ಟಿ ಸಜ್ಜಿ ರೊಟ್ಟಿ ಉಣಿಸ್ಬೇಕಂತ ಮಾಡಿದ್ದೆ.
ಏಯಪ್ಪ, ನೀ ಹೇಳುದ್ ಕೇಳಿ ಕಾಟ ಮಂದಿ ಮುಂದ್ ಕೂತ ಮಂದಿ ಡರ್ಕಿ ಹೊಡೆದಾರ ಸೋಮನಿಯರ.
ಅಂತ ಅಂತ ಊಟನೂ ಮಾ ಅಂತ ಸಂತಿನೂ ಮಾಡಿಟ್ಟಿನಿ ನಮ್ಮ ಬತ್ತಲ್ ವಂಡಿ ಮ್ಯಾಗ.
ಏ ಅಲ್ಲಿ ಯಾಕೆ ಇಟ್ಟಿಲ್ಲ, ಅದನ್ನ ಸಂತಿ ಮಾಡಿ.
ಜರ ಟೈಮ್ ಓವರ್ ಆಗಿ ಅಳಸ್ತಂದ್ರ ಅಲ್ಲೇ ಬತ್ತಲ್ ವಂಡಿ ಏನದ ಹರಿ ಹೊಡೆದು ಹೋಗ್ಲತ್ತೇಳಿ.
ಅಂತ್ಯಾವ
ಹೇಳ ಚಿನ್ನು.
ಮಾಂತ್ಯಾ
ಚಿನ್ನಾರಿ.
ಮುಗಿತಲ್ಲ ನಿಮ್ಮದು ಊಟದೆಲ್ಲ? ನೋಡ್ರಿ ನಮ್ಮ ಮನೆ ಜಾಗ ಖಾಲಿ ಮಾಡ್ರಿ ಇಲ್ಲಿದ್ದ.
ಹಾ, ಮತ್ ನಮ್ ಲಗ್ನ
ಹಾ, ಮತ್ ನಮ್ಮ ಲಗ್ನ
ಲಗ್ನ ಹೇಳ್ತೀನಿ ಕೇಳ, ನಾ ಒಂದು ಒಗಟು ಹೇಳ್ತೀನಿ, ಅದಕ್ಕೆ ಯಾರು ಉತ್ತರ ಹೇಳ್ತಿರೋ ನಾ ಅವ್ರ ಹೆಂಡ್ತಿ.
ಆಯ್ತಳ ಹೇಳ ಹಂಗಾದ್ರೆ ನೋಡೋಣ.
ಮಾಡುವಾಗ ಮಾಡುವಾಗ ಹಿತ ಆಗತ್ತ, ಆಮೇಲೆ ತ್ರಾಸ ಆಗತ್ತ. ಏನಿದು ಸುಮ್ಕೊಂದ್ರ ನೀ?
ಬಂಡಿ ವಾಲ್ಯ ಯವ್ವ ವಾಲ್ಯ, ಇದ್ರ ಉರ್ತಾನ ವಾಲ್ಯ ಬಂಡಿ ಹಳೆ ಬಂಡಿ. ಇಂಥ ವಡಪ ಕೇಳಿದ್ರ ಕೂತ್ ಮಂದಿ ಒಗಿತಾರ ನಮಗೆ ಹ್ಯಾಂಡಿ.
ಹೇ, ಇದು ಹೇಳಕ್ ಬಂಡೈತಿ, ಹೊಡ್ಯಾಕ ಸರಳ ಐತಿ. ಸುಮ್ಮನೆ ಸಟ್ನ ಹೇಳ್ತದ, ಆಮೇಲೆ ನಿನ್ ತಿಂಡಿ ಬಿಡಿಸ್ಕೊ ನೀನ.
ಇದನ್ನ ಕೇಳಿದ್ರೆ ನಮ್ಮ ಹೋರಿ ಜಿಗಿತೈತಿ ವಂಡಿ.
ನಿನ್ನ ಅಂಡಿ ಆಮೇಲೆ ಬಿಡಿಸುವಂತಿ, ನಿನ್ ತಿಂಡಿ ನಾ ಬಿಡಿಸ್ತೀನಿ ಹೇಳಿದಕ್ ಮೊದ್ಲಾಗ.
ನಮಗ ನಿಗುದಿಲ್ವೋ ಈ ಒಡಪಿನ ಕ್ವಾಂಡಿ.
ಇಬ್ರು ಸೋತ್ರಿಲ್ಲ ಹಂಗಾರ?
ಸೋತೇವ್ ಸೋತೇವ್.
ನಾ ಹೇಳ್ತೀನಿ ಕೇಳ.
ಹೇಳ ಹಂಗಾರ.
ಸುಮ್ಮರು ಮರ ಕಂಡೈತಿ ಸುಮ್ಮರು
ತ್ರಾಸಕತಿ ಜೀವಕ ತ್ರಾಸ.
ಹೇಳ.
ತ್ರಾಸಕತಿ.
ಇವಂಗೆ ಬೆಳ್ತಾನ ಇಲ್ಲಾರ್ದ ಈಗ ಬಂದತಿ. ಹೋಗ್ರಿ ಬಿಡ, ಏ ಸುಮ್ಮ ಮುಚ್ಚ.
ಬೆಳ್ತಾನ ಬೆಳ ಸರಿ ಓಕೆ.
ಹೇಳ್ತೀನಿ ಕೇಳಿಲಿ. ಮಾಡುವಾಗ ತ್ರಾಸಾಗುತ್ತ, ಆಮೇಲೆ ಆಗುತ್ತಂತಂದ್ರೆ ಏನ್ ಹೇಳ, ಸಾವಿರ ಕ ಸಾವ್ಕಾರ ಕಡೆ ಸಾಲ ಮಾಡುವಾಗ ಸುಮ್ಮ ಆರಾಮ್ ತಗೊಂತೀವಿ. ಆಮೇಲೆ ಅವ್ರು ಬಡ್ಡಿ ಕೊಡ್ಬೇಕಲ್ಲ, ತಿಂಗಳ ತಿಂಗಳ ಬಡ್ಡಿ ಕೊಡ್ಲಿಕ್ಕಂದ್ರ ನಮಗ ವಜ್ಜಾಗುತ್ತಿಲ್ಲ.
ಅಯ್ಯೋ, ಇದ ಇದು ನಮಗ್ ಗೊತ್ತಿತ್ತ,
ಅದಕ್ಕೆ ಯಪ್ಪ ಎಷ್ಟು ಚಂದ ಉತ್ತರ ಕೊಟ್ಟಿಲ್ಲ.
ಅದಕ್ಕ ನಾವು ಇರ್ಲಿ ಬಿಡ ನೀನ ಹೇಳತ್ ಬಿಟ್ಟೆವು. ಹೋಗಿ ಹಂಗ.
ಹೌದಪ್ಪ ಹೌದಾ, ಆಯ್ತು ಚಿನ್ನು ನಮ್ಮ ಲಗ್ನ.
ನಿನ್ನ ಲಗ್ನ ನಾ ಮುಂಜಾನೆ ಮಾಡ್ತೀನಿ ಬಾ.
ಹಂಗಾದ್ರ ಒಗಿ ಒಂದ.
ನೀ ಬಿಟ್ಟಿ ಅಂತ ಸಿಟ್ಟಿಲ್ಲ, ನಿನಗಾಗಿ ನಾ ಏನ್ ಕೆಟ್ಟಿಲ್ಲ. ಹಾಡನ ಹಾಕ್ರಪ್ಪ ಮ್ಯೂಸಿಕ್ ಹಾಕ್ರಿ ನೀವು. ನೀ ನೀ ಬಿಟ್ಟಿ ಅಂತ ಸಿಟ್ಟಿಲ್ಲ, ನಿನಗಾಗಿ ನಾ ಏನ್ ಕೆಟ್ಟಿಲ್ಲ. ಮನಸರ ನಿನ್ನ ಮೆಚ್ಚಗೊಳ್ಳಾಕ ನನಗಾಗಿ ನೀ ಏನ ಹುಟ್ಟಿಲ್ಲ. ನೀ ಬಿಟ್ಟಿ ಅಂತ ಸಿಟ್ಟಿಲ್ಲ, ನಿನಗಾಗಿ ನಾ ಏನ ಕೆಟ್ಟಿಲ್ಲ. ಮನಸರ ನಿನ್ನ ಮೆಚ್ಚಗೊಳ್ಳಾಕ ನನಗಾಗಿ ನೀ ಏನ ಹುಟ್ಟಿಲ್ಲ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ, ಹತ್ತಿರ ಹನುಮಪ್ಪನಂಗಾರ ಉಂಟತನ ನಾನಿನ ಬಿಡದಿಲ್ಲ. ಕಾಲೇಜ ತುಂಬ ಓಡಾಡಿ ಅನತಿದ್ದಿ ನಾನ ನಿನ್ನ ಗಂಡಂತ, ಮದುವೆಗೆ ಹೊರಟಿದ್ದೆ ಮಂಗಳರ ದಿವಸ ಕರಿಯಕ್ಕಿ ಏನಂತ. ಹೌದಲೆ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನ ಗಂಡನುವ.
ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹಣಮಪ್ಪನಂಗಾರ ಮೊಟ್ಟತನ ನಾನಿನ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದು ನಾನು ನಿನಗಂತೆ. ಬದಿ ಬಗೆ ಹೊರಟದಿ ಮಂಗಳರ ದಿವಸ ಕರಿಯಕ್ಕೆ ಏನಂತೆ. ಆಮೇಲೆ ಬದಾಮಿ ಹೂವ ನನಗ ಕೊಟ್ಟಲ್ಲ ಬಲಗಡ ನೋವ. ಓಲ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಬೆಳಕಿನ ಮಲಗಿ ಗೋಕಾಕ ಪಲಸ ತಿರುಗಿದೆ ನೆನಪಿಲ್ಲ. ಗೋಕಾಕ ಕರದಂಡ ಬೆಳಗಮ ಕೊಂಡ ತಿರುಗಿದೆ ನೆನಪಿಲ್ಲ. ವಿನಯಕ ಪಾಸ್ಪೋರ್ಟ್ ರಸನ ಕುಡಿಸಿದೆ ನೆನಪಿಲ್ಲ. ಹುಕ್ಕೇರಿ ಸರಕಲ ಪಡಪುರು ಮೇಲೆ ಬರು ತಿಂದದ ನೆನಪಿಲ್ಲ. ಎನಸಿದನೆಲ್ಲ ಹಗಸೇನಂತ ತುಕಬಡ ನನ್ನ ಗೆಳತಿ. ನೀ ಬಿಟ್ಟ ಹೊಟ್ಟಗ ಏನ ತಕಬಟಗಳ ಅಳತೇನ. ರಾತ್ರಿ ಬೆಳತನ ನಿನ್ನ ತಿಳಿದಾಗ ಹತ್ತಿಲ್ಲ ನೆತ್ತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮಠತನ ನಾನಿನ ಬಿಡುವುದಿಲ್ಲ. ಬಳತನ ಬರಸರು ನಿನ್ನ ಹೆಸರುಗಳ ನಿಪುಣದ ಗಾಡಿಗಿ ಗೊತ್ತಿಲ್ಲದ ಹೋಗದ ಒಪ್ಪಕೊಂಡೇನೆ ಮದುವೆಯ ಬಾಡಿಗಿ. ಬಂಗಾರ ಬರಲೆ ನಿನ್ನ ಮದುವೆ ಬಾಡಿಯನ ಬಡಗಿ. ಕಣ್ಣೀರ ಗಳಗಳ ಬಿದ್ದಾರ ಒಳದತೆ ನಿನ್ನ ಕನಕಾಡಿಗಿ. ಜೀವನದಾಗ ಎಲ ಬರದೌದ ಆಗಿದ್ದ ಜೀವ ಕುಲಗಳ ನಡೆಯುತ್ತೆ ಬಡಕೊಂಡ ಸತ್ತೈತೆ ಜೀವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮಡತನ ನಾನಿನ ಬಿಡಲಿಲ್ಲ. ಲಾ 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 ಲಾ.